ಇದೀಗ ಪ್ರೆಸ್ ಕ್ಲಬ್ ಸುದ್ದಿಯತ್ತ ಒಂದು ನೋಟ.
ಮಂಗಳೂರು ಮರೈನ್ ಕಾಲೇಜು ಅಂಡ್ ಟೆಕ್ನಾಲಜಿಯ ವಿದ್ಯಾರ್ಥಿಯಾದ ರುಶೀರ್ ಶಿರ್ವೈಕರ್ ರಾಜೇಶ್ ಎರಡ್ ಸಾವಿರದ ಹದಿನೆಂಟನೇ ಬ್ಯಾಚ್ನ ವಿಟಿಯು ಬಿಇ ಮರೈನ್ ಇಂಜಿನಿಯರಿಂಗ್ ವಿಷಯದಲ್ಲಿ ಮೊದಲ ಸ್ಥಾನ ಮತ್ತು ಚಿನ್ನದ ಪದಕವನ್ನ ಪಡೆದುಕೊಂಡಿದ್ದು ಸಂಸ್ಥೆಗೆ ಹೆಮ್ಮೆಯ ವಿಷಯವಾಗಿದೆ ಅಂತ ಮಂಗಳೂರು ಮರೈನ್ ಕಾಲೇಜು ಅಂಡ್ ಟೆಕ್ನಾಲಜಿಯ ಪ್ರಾಂಶುಪಾಲ ಆಂಟನಿ ಎಜೆ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಗಳೂರು ಮರೈನ್ ಕಾಲೇಜು ಅಂಡ್ ಟೆಕ್ನಾಲಜಿಯು ಮುಂಬೈ ಡೈರೆಕ್ಟರೇಟ್ ಜನರಲ್ ಆಫ್ ಶಿಪ್ಪಿಂಗ್ನಿಂದ ಅಂಗೀಕೃತಗೊಂಡ ಕರ್ನಾಟಕದ ಏಕೈಕ ಕಾಲೇಜಾಗಿದೆ. ಇಲ್ಲಿಯವರೆಗೂ B E marine engineering, B E mechanical engineering, mechanical ಪದವೀಧರರಿಗೆ ಮರೈನ್ ಇಂಜಿನಿಯರಿಂಗ್ ಪದವಿ ಕೋರ್ಸ್ಗಳನ್ನು ನೀಡುತ್ತಿದ್ದು, ಇದೀಗ ಬಿಎಸ್ಸಿ ನಾಟಿಕಲ್ ಸೈನ್ಸ್ ಮತ್ತು ಆರು ತಿಂಗಳುಗಳ ಜಿಪಿ ರೇಟಿಂಗ್ ಕೋರ್ಸ್ ಅನ್ನು ಆರಂಭಿಸಲು ಯೋಜಿಸಲಾಗಿದೆ ಅಂತ ಹೇಳಿದರು.
Our students bagged all the first five ranks of V T U Marine Engineering examination held during the academic year two thousand eighteen nineteen. Our student Mister Ruchir, he bagged the first rank and gold medal of V T U, and others, they have bagged uh, the, uh, the next four ranks also. All the first five ranks to Mangalore Marine College of Technology, Kuppepadavu, Mangalore.
ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಸ್ವಾಭಿಮಾನ, ಸ್ವಾವಲಂಬನೆ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಘನತೆ ನೀಡುವ ಸಂವಿಧಾನವನ್ನ ಉಳಿಸಿ ಮನುವಾದವನ್ನ ಧಿಕ್ಕರಿಸಿ ಎಂಬ ಘೋಷಣೆಯೊಂದಿಗೆ ವಿಚಾರ ಸಂಕಿರಣವನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಹೆಣ್ಣೂರು ಶ್ರೀನಿವಾಸ ಹೇಳಿದ್ದಾರೆ. ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಶಿಕ್ಷಣ, ಭೂಮಿ ಮತ್ತು ಅಧಿಕಾರದ ಸಂಪತ್ತನ್ನ ಸಾವಿರಾರು ವರ್ಷಗಳಿಂದ ಮನುವಾದಿಗಳೇ ಉಂಡು ಈ ದೇಶ ಕಟ್ಟಿದ ಬಹುಜನರನ್ನ ಬೌದ್ಧಿಕ ಮತ್ತು ದೈಹಿಕ ಗುಲಾಮರನ್ನಾಗಿಸಿತು. ಅಂಬೇಡ್ಕರ್ ಸಂವಿಧಾನವನ್ನ ಧಿಕ್ಕರಿಸಿದ ಶಕ್ತಿಗಳೇ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಅಹಿಂದ ಸಮುದಾಯಗಳು ಹೋರಾಡುವ ಅನಿವಾರ್ಯತೆ ಇದ್ದು, ಈ ಹಿನ್ನೆಲೆ ಈ ವಿಚಾರ ಸಂಕಿರಣ ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು.
ಇಂಥ ನಾಜೂಕೈನ ಮಾತುಗಳಿಗೆ, ಇಂಥ ಏನು ಪೊಳ್ಳು ಭರವಸೆ ಮತ್ತೆ ಒಂದು ಸಮೂಹ ಸಾಮೂಹಿಕ ಸನ್ನಿಯನ್ನ ಜನರ ಮಧ್ಯೆ ಬಿತ್ತಕ್ಕಂಥ ಕೆಲಸ ಏನ್ ಮಾಡ್ತಾ ಇದ್ರೆ ಅದನ್ನ ತಡಿಬೇಕಂತ ಹೇಳಿದ್ರೆ ಇವತ್ತು ಈ ಬ ಈ ಸಮಾಜ ಈ ಚುನಾವಣೆಯಲ್ಲಿ ಈ ಏನು ಎನ್ ಡಿ ಎ ಮಿತ್ರ ಪಕ್ಷಗಳು ಮತ್ತೆ ಬಿಜೆಪಿಯ ಈ ಕೂಟ ಏನಿದೆ ಅದನ್ನ ನಾವು ತಿರಸ್ಕಾರ ಮಾಡಬೇಕು.
ಅಬುದಾಬಿಯಲ್ಲಿ ನಡೆದ ವಿಶೇಷ ಒಲಿಂಪಿಕ್ಸ್ನ ವಿಶ್ವ ಸ್ಪರ್ಧಾಕೂಟದಲ್ಲಿ ಭಾರತದ ಸ್ಕೇಟಿಂಗ್ ಪಟುಗಳು ನಲವತ್ತೊಂಬತ್ತು ಪದಕಗಳನ್ನು ಪಡೆದಿದ್ದಾರೆ. ಮಂಗಳೂರಿನ ರೋಲರ್ ಸ್ಕೇಟಿಂಗ್ ಕ್ಲಬ್ನ ಕಾರ್ಯದರ್ಶಿ ಮಹೇಶ್ ಕುಮಾರ್ ನೀಡಿದ ತರಬೇತಿಯಿಂದ ಇದು ಸಾಧ್ಯವಾಗಿದೆ ಎಂದು ಮಂಗಳೂರು ರೋಲರ್ ಸ್ಕೇಟಿಂಗ್ ಕ್ಲಬ್ನ ಅಧ್ಯಕ್ಷ ಪ್ರವೀಣ್ ಕುಮಾರ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ಪೆಷಲ್ ಒಲಿಂಪಿಕ್ಸ್ ಸ್ಪರ್ಧಾಕೂಟದಲ್ಲಿ ನೂರ ತೊಂಬತ್ತಕ್ಕೂ ಮಿಕ್ಕಿ ದೇಶಗಳ ಏಳು ಸಾವಿರ ಕ್ರೀಡಾಪಟುಗಳು ಭಾಗವಹಿಸಿದ್ರು. ಭಾರತದಿಂದ ಒಟ್ಟು ಇಪ್ಪತ್ತಾರು ಸ್ಪರ್ಧಿಗಳು ಪ್ರತಿನಿಧಿಸಿದ್ದು, ಭಾರತ ತಂಡದ ಕೋಚ್ ಆಗಿ ಮಹೇಶ್ ತೆರಳಿದ್ದರು ಅಂತ ಹೇಳಿದ್ರು.
ನಮ್ಮ ಭಾರತದ ಭಾರತದಲ್ಲಿ ಭಾಗವಹಿಸಿದ ಇಪ್ಪತ್ತಾರು ಸ್ಕೇಟಿಂಗ್ ಪಟುಗಳು ನಲವತ್ತೊಂಬತ್ತು ಪದಕಗಳನ್ನು ಗೆದ್ದುಕೊಂಡಿದ್ದಾರೆ ಎಂಬುದನ್ನು ನಮಗೆ ಹೆಮ್ಮೆಯ ವಿಷಯ. ಮುಖ್ಯವಾಗಿ ಈ ಸ್ಕೇಟಿಂಗ್ ಪಟುಗಳನ್ನು ತರಬೇತುಗೊಳಿಸಿದವರು ಮಂಗಳೂರು ರೋಲರ್ ಸ್ಕೇಟಿಂಗ್ ಕ್ಲಬ್ನ ಮುಖ್ಯ ತರಬೇತುದಾರರಾದ ಮಹೇಶ್ ಕುಮಾರ್ ಅವರು. ಅವರು ಈ ಭಾರತದ ಎಲ್ಲ ಸ್ಕೇಟಿಂಗ್ ಸ್ಪರ್ಧೆಗಳು, ಈ ಭಿನ್ನ ಸಾಮರ್ಥ್ಯದ ಸ್ಪೆಷಲ್ ಒಲಿಂಪಿಕ್ಸ್ಗೆ ಭಾರತದಿಂದ ಹೋಗಿರುವಂತಹ ಎಲ್ಲ ಸ್ಕೇಟಿಂಗ್ ಪಟುಗಳಿಗೆ ವಿಶೇಷವಾಗಿ ತರಬೇತಿ ನೀಡಿದ್ದಾರೆ.
ಸೋಮೇಶ್ವರ ಉಚ್ಚಿಲ ಜುಮಾ ಮಸೀದಿ ವಠಾರದಲ್ಲಿ ಅಂತ್ಯ ವಿಶ್ರಮಗೊಳ್ಳುತ್ತಿರುವ ಹಜರತ್ ಅಸಾಯಿದ್ ಅರಬಿ ವಲಿಯುಲ್ಲಾಹಿ ತಂಗಲ್ರವರ ಹೆಸರಿನಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವ ಉರುಸ್ ಕಾರ್ಯಕ್ರಮ ಮತ್ತು ಅದಕ್ಕೆ ಸಂಬಂಧಿಸಿದ ಹನ್ನೆರಡು ದಿವಸಗಳ ಧಾರ್ಮಿಕ ಕಾರ್ಯಕ್ರಮ ಇದೇ ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರವರೆಗೆ ನಡೆಯಲಿದೆ ಅಂತ ಉಚ್ಚಿಲ ಜುಮಾ ಮಸೀದಿ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಸಲಾಂ ಉಚ್ಚಿಲ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ ಇಪ್ಪತ್ತೇಳರಂದು ರಾತ್ರಿ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದ್ದು, ಏಪ್ರಿಲ್ ಏಳರವರೆಗೆ ಸಾದತ್ಗಳಿಂದ, ಉಲಿಮಾಗಳಿಂದ, ಸೂಫಿ ವರ್ಯರಿಂದ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ ಅಂತ ಹೇಳಿದರು.
ಅಂತ್ಯವಿಶ್ರಮಗೊಳ್ಳುತ್ತಿರುವ ಹಜ್ರತ್ ಅಸೀಯತ್ ಅರಬಿ ವಲಿಯುಲ್ಲಾಹಿ ಕದ್ದಸುಲ್ಲಾಹು ಸಿರಹುಲ್ ಅಜೀಜ್ ತಂಗಲ್ರವರ ಹೆಸರಿನಲ್ಲಿ ನಡೆಸಿಕೊಂಡು ಬರುವಂತಹ ಉರುಸ್ ಕಾರ್ಯಕ್ರಮ ಮತ್ತು ಅದಕ್ಕೆ ಸಂಬಂಧಿಸಿದ ಹನ್ನೆರಡು ದಿವಸಗಳ ಧಾರ್ಮಿಕ ಕಾರ್ಯಕ್ರಮವನ್ನು ಇದೇ ಬರುವ ತಾರೀಕು ಇಪ್ಪತ್ತೇಳು ಮೂರು ಎರಡು ಸಾವಿರದ ಹತ್ತೊಂಬತ್ತರಿಂದ ಏಳು ಮೂರು ಏಳು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಆಚರಿಸಲು ತೀರ್ಮಾನಿಸಿದ್ದೇವೆ. ಇದರ ಅಂಗವಾಗಿ ಇಪ್ಪತ್ತ ಏಳು ಮೂರು ಎರಡು ಸಾವಿರದ ಹತ್ತೊಂಬತ್ತರಿಂದ ಏಳು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಕರ್ನಾಟಕ ಮತ್ತು ಕೇರಳದ ಪ್ರಸಿದ್ಧ ಉಲೆಮಾಗಳು, ಸಾದಾತ್ಗಳು, ಸೂಫಿ ಸೂಫಿವರ್ಯರು ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಮತ್ತು ಪ್ರಾರ್ಥನೆ ಕಾರ್ಯಕ್ರಮವನ್ನು ಜರುಗಲಿರು ಜರುಗಲಿರುವುದು.
ರಕ್ತದ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಕೆನರಾ ಸಿಬಿಎಸ್ಇ ಶಾಲೆಯ ದೈಹಿಕ ಶಿಕ್ಷಕ ಮೂವತ್ತೇಳು ವರ್ಷ ವಯಸ್ಸಿನ ಪ್ರಶಾಂತ್ ಎಂಬವರಿಗೆ ರಕ್ತಕಾಂಡದ ಕಸಿ ಚಿಕಿತ್ಸೆಯ ಅವಶ್ಯಕತೆ ಇದ್ದು, ಅಂಗಾಂಶ ಹೊಂದಾಣಿಕೆಯ ದಾನಿಗಳ ಅವಶ್ಯಕತೆ ಇದೆ. ಪ್ರಶಾಂತ್ರ ಕುಟುಂಬದಲ್ಲಿ ಹೊಂದಾಣಿಕೆಯ ದಾನಿ ಸಿಗದಿರುವುದರಿಂದ ಇದೀಗ ದಾನಿಗಳ ಹುಡುಕಾಟದಲ್ಲಿದ್ದಾರೆ. ಈ ಕುರಿತು ಸ್ಟೆಮ್ ಸೆಲ್ ರಿಜಿಸ್ಟ್ರಿ ಇಂಡಿಯಾದ ಶಾಲಿನಿ ಗಂಭೀರ್ ನಗರದ ಪ್ರೆಸ್ ಕ್ಲಬ್ನಲ್ಲಿ ಮಾಹಿತಿ ನೀಡಿದರು. ಇನ್ನು ಮಾರ್ಚ್ ಮೂವತ್ತರಂದು ಮಂಗಳೂರಿನ ಕೋಡಿಯಲ್ಬೈಲ್ನ ಕೆನರಾ ಹೈಸ್ಕೂಲ್ನಲ್ಲಿ ದಾನಿಗಳಿಗಾಗಿ ನೋಂದಾವಣಿ ನಡೆಯಲಿದ್ದು, ದಾನಿಗಳು ಹದಿನೆಂಟರಿಂದ ಐವತ್ತು ವರ್ಷ ಒಳಗಿನವರಾಗಿದ್ದು ಕನಿಷ್ಠ ಐವತ್ತು ಕೆಜಿ ತೂಕವಿರಬೇಕು. ಆಸಕ್ತಿಯುಳ್ಳ ಮಂಗಳೂರಿನ ಜನತೆ ಈ ನೋಂದಾವಣಿಯಲ್ಲಿ ಪಾಲ್ಗೊಳ್ಳಬೇಕೆಂದು ಕೇಳಿಕೊಂಡಿದ್ದಾರೆ.
And so it is very important for Indians to come forward and register as potential lifesavers and get H L A type so that if they ever come up as a match for a patient in need, they can step forward to donate their stem cells. The stem cell donation happens just like an extended blood donation. So it is a very simple and easy way to do uh, to save a life. Only you can save because you are a genetic match.